ನಿಜವಾಗ್ಲೂ ನೀವು ರಾಯರು ಭಕ್ತರೇ ಆಗಿದ್ರೆ
ದೇವರಲ್ಲ, ಅವರು ಸಾಮಾನ್ಯ ಮನುಷ್ಯರಾಗಿಯೇ ಇದ್ದಂಥವ್ರು. ಅವರಿಗೆ ಸ್ವತಃ ತಾಯಿ,
ರಾಯರು ಹೂವು ಕೊಟ್ಟರು.
ಸಾರಿ.
ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಎಲ್ಲರಿಗೂ ರಾಯರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಇವತ್ತಿನ ನಮ್ಮ ಮನೆಯ ಅಲಂಕಾರ, ಪೂರ್ತಿ ಅಲಂಕಾರದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಟೈಮು ಕೂಡ ಇರಲಿಲ್ಲ. ಹಾಗಾಗಿ ನಿಮಗೆ ಹಾಗೆ ವಿಡಿಯೋ ಮುಖಾಂತರ ರಾಯರ ದರ್ಶನ ಮಾಡಿಸ್ತಿದ್ದೀನಿ, ನೋಡ್ಕೊಳ್ಳಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯಸ್ಸು ಆರೋಗ್ಯ ಕೊಟ್ಟು. ಇವತ್ತು ನಾನು ಯಾವ ವಿಷಯವಾಗಿ ಮಾತಾಡ್ತಿದ್ದೀನಿ ಅಂತ ಅಂದರೆ, ನಮ್ಮ ಮನೆಯಲ್ಲಿ ಹೋದ ಗುರುವಾರ ರಾಯರು ನಮಗೆ ಪ್ರತ್ಯಕ್ಷವಾಗಿ ಕಾಣಿಸ್ಕೊಂಡ್ರು. ಅದನ್ನು ನಾನು, ನನ್ನ ಮಗಳು ಮತ್ತು ನಮ್ಮಮ್ಮ ಜೊತೆಗೆ ನನ್ನ ಸ್ನೇಹಿತೆ ಅಕ್ಷತ್ ಅವ್ರ ಮಗ ಎಲ್ಲರೂ ಕೂಡ ನೋಡಿದ್ವಿ ಅಂತ ನಾನು ಒಂದು ವಿಡಿಯೋ ಹಾಕಿದಾಗ, ನಂಬಿಕೆ ಇರುವಂಥವ್ರು ಹೌದು ನಿಜ ರಾಯರಿದ್ದಾರೆ ಅಂತ ಹಾಕಿದ್ದಾರೆ. ಕೆಲವರು ಮಾತ್ರ ನಂಬಿಕೆ ಇಲ್ಲದೆ ಇರೋಂಥ ವ್ಯಕ್ತಿಗಳು ನಮ್ಮ ಬಗ್ಗೆ ಬೇರೆ ಏನೇನೋ ಮಾತಾಡಿದ್ರು. ಅಂಥವ್ರಿಗೆ ನಾನು ಇಷ್ಟೇ ಹೇಳೋದು, ನಂಬಿಕೆ ಯಾರಿಗಿರುತ್ತೆ ರಾಯರ ಮೇಲೆ ಅಂಥವ್ರಿಗೆ ಖಂಡಿತ ರಾಯರು ಕಾಣಿಸ್ಕೋತಾರೆ. ರಾಯರು ಇರೋದು ಸತ್ಯ. ರಾಯರು ಒಂದೊಂದಲ್ಲ, ಒಬ್ಬೊಬ್ಬರು ಜೀವನದಲ್ಲಿ ಒಂದೊಂದು ಥರ ಪವಾಡಗಳನ್ನು ಮಾಡಿದ್ದಾರೆ. ಈಗ ನಾನು ಪೂಜೆ ಮಾಡ್ತಿದ್ದೀನಿ, ನನಗೆ ರಾಯರು ಕಾಣಿಸ್ಕೊಂಡಿದ್ದಾರೆ ಅಂತ ನಾನು ಇರೋದನ್ನು ನಾನು ಹೇಳಿದಾಗ ಒಂದು ಲೇಡಿ ಏನಂತ ಹೇಳ್ತಾರೆ, ನಾವು ತುಂಬ ವರ್ಷದಿಂದ ಪೂಜೆ ಮಾಡ್ತಿದ್ದೀವಿ, ನಮಗೆ ಕಾಣಿಸ್ಕೊಳ್ದೇ ಇರೋ ರಾಯರು ಅದು ಹೆಂಗೆ ಕಾಣಿಸ್ಕೋತಾರೆ ಅಂತ ಅವರು ಬೇರೆಯವ್ರಿಗೆ ಕೇಳ್ತಾರೆ. ಆಗ ಆ ವ್ಯಕ್ತಿ ಏನು ಹೇಳ್ತಾರೆ, ಅವ್ರಿಗೆ ಸಂದು ರೋಗ ಅಂತ ಹೇಳ್ತಾರೆ. ಪೂಜೆ ಮಾಡೋರ್ಗೆ ಯಾರಿಗೂ ಸಂದು ರೋಗ ಬರಲ್ಲ. ಸಂದು ರೋಗ ಬಂದರೆ ಯಾರೂ ಪೂಜೆನೂ ಮಾಡಲ್ಲ, ಆಯಿತಾ? ನಾನು ಯಾವಾಗಲೂ ಪಾಸಿಟಿವ್ ಆಗಿ ತೊಗೋತೀನಿ, ನೆಗೆಟಿವ್ ಆಗಿ ತೊಗೊಳಲ್ಲ. ನಮ್ಮ ರಾಯರನ್ನ ಯಾರು ಗಟ್ಟಿಯಾಗಿ ನಂಬ್ತಾರೋ, ಯಾರು ರಾಯರ ಮೇಲೆ ನಂಬಿಕೆ ಇಡ್ತಾರೋ ಖಂಡಿತ ಅಂಥವ್ರ ಕಣ್ಣಿಗೆ ರಾಯರು ಕಾಣಿಸ್ಕೋತಾರೆ. ನಾನು ಮನಸ್ಸಾರ ಪೂಜೆ ಮಾಡ್ತೀವಿ, ನಂಬಿಕೆ ಇಟ್ಟಿದ್ದೀವಿ ನಾವು ರಾಯರ ಮೇಲೆ. ಮನುಷ್ಯನ ಮೇಲೆ ನಂಬಿಕೆ ಇಟ್ಟಿಲ್ಲ, ಮನುಷ್ಯನ ಮೇಲೆ ನಂಬಿಕೆ ಇಟ್ಟು ನಾವು ಕೆಟ್ಟಿದ್ದೀವಿ. ಆದರೆ ರಾಯರ ಮೇಲೆ ನಂಬಿಕೆ ಇಟ್ಟು ನಾನು ಪೂಜೆ ಮಾಡೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದ್ವಿ, ಇವತ್ತು ನಮ್ಮನ್ನು ಇಲ್ಲಿವರೆಗೂ ತಂದು ನಿಲ್ಲಿಸಿದ್ದಾರೆ. ಇವತ್ತು ನಾವು ಇಷ್ಟು ಚೆನ್ನಾಗಿ ಉಸಿರಾಡ್ತಿದ್ದೀವಿ, ಇಷ್ಟು ಚೆನ್ನಾಗಿದ್ದೀವಿ ಅಂತ ಅಂದರೆ ಒಂದೊಂದಲ್ಲ ನನ್ನ ಜೀವನದಲ್ಲಿ ಪವಾಡಗಳನ್ನ ರಾಯರು ನಡೆಸಿರೋದು. ರಾಯರು ಇರೋದು ಸತ್ಯ, ನಮ್ಮ ಮನೇಲಿ ನಾನು ನೋಡಿರೋದು ಸತ್ಯ, ಇವರು ಕೂಡ ನೋಡಿದ್ದಾರೆ. ಅವ್ರಿಗೆ ಏನು ಅನ್ನಿಸ್ತು, ಆ ಗುರುವಾರ ಅವ್ರು ಏನು ನೋಡಿದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಇವತ್ತು ಅವರು ಹೇಳ್ತಾರೆ.
ನಮಸ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಅವತ್ತು ರಾತ್ರಿ ಏನು ನಡೀತು ಅಂದರೆ, ನಾನು ನನ್ನ ಮಗ ಇಲ್ಲೇ ಕೂತಿದ್ವಿ. ಪೂಜೆ ಮಾಡಿಬಿಟ್ಟು ಮನೆಗೆ ಹೋಗೋಣ ಅಂತ ನಾನು ಹೊರಟೆ. ಹೊರಡೋ ಸಮಯಕ್ಕೆ ಇನ್ನೇನು ಸೌಮ್ಯ ಹೇಳಿದ್ರು, ಇರಿ ಯಾವಾಗೋ ಬರ್ತೀರಾ ನೀವು, ಸ್ವಲ್ಪ ಹೊತ್ತು ಇಲ್ಲೇ ಇರಿ ಅಂದರು. ಇನ್ನೇನು ಇವ್ರು ಹೇಳ್ತಾ ಇದ್ದಾರಲ್ವಾ, ಸರಿ ಇರೋಣ ಅಂದ್ಬಿಟ್ಟು ನಾನು ಸರಿ ಕುತ್ಕೊಳ್ತೀನಿ ಅಂತ ಕುತ್ಕೊಂಡೆ. ನಾವು ಕುತ್ಕೊಂಡಿದ್ದ ತಕ್ಷಣವೇ ಕರೆಂಟ್ ಹೋಯಿತು. ರಾಯರ ಹತ್ರ ಏನೋ ಒಂದು ವೈಬ್ರೇಷನ್ ಕಾಣ್ತಾ ಇದೆ ಅಂತ ಸೌಮ್ಯ ಹೇಳಿದ್ರು. ಅದು ನೋಡಿದ ತಕ್ಷಣವೇ ಅವ್ರ ಮಗಳು ಜ್ಞಾನ ತಪ್ಪಿ ಬಿದ್ದೋದ್ಲು. ಅವಳಿಗೆ ಪೂರ್ತಿಯಾಗಿ ಕಂಡ್ರು ಅವರು. ಇದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ತುಂಬ ಜನರ ವಾದ ಇದೆ. ನಾವೆಲ್ಲರೂ ಪೂಜೆ ಮಾಡ್ತೀವಿ, ರಾಯರು ಯಾಕೆ ನಮಗೆ ಕಾಣಿಸ್ಕೊಳ್ಳಲ್ಲ ಅನ್ನೋದು ತುಂಬ ಜನರ ಪ್ರಶ್ನೆ ಇದರಲ್ಲಿದೆ. ನಾವೆಲ್ಲರೂ ಪೂಜೆ ಮಾಡ್ತಿದ್ದೀವಿ, ಆದರೆ ಸೌಮ್ಯನಿಗೆ ಮಾತ್ರ ಯಾಕೆ ರಾಯರು ಕಾಣಿಸ್ತಾ ಇದ್ದಾರೆ, ನಮ್ಗೆ ಯಾಕೆ ಕಾಣಿಸ್ತಾ ಇಲ್ಲ? ನಿಮ್ಗೆ ಯಾಕೆ ಕಾಣಿಸ್ತಾ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಿಮ್ಮ ಮನಸ್ಸಿನಲ್ಲಿ ದುರಾಲೋಚನೆಗಳು, ದುಷ್ಟಾಲೋಚನೆಗಳಿದ್ದಾಗ ಯಾವ ದೇವರಾಗಲಿ ದೆವ್ವಗಳು ಅವ್ರ ಹತ್ರ ಬರಲ್ಲ. ನೀವು ಮನಸ್ಸನ್ನು ಯಾವ ರೀತಿ ಇಟ್ಕೋಬೇಕಂದ್ರೆ ಶಾಂತವಾಗಿಟ್ಕೊಂಡು ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಬಯಸ್ತಾ ನೀವು ನೋಡಿದ್ರೆ ನಿಮ್ಮ ಮನಸ್ಸಿನಲ್ಲೂ ನಿಮ್ಮೊಳಗೂ ದೇವರಿದ್ದಾರೆ ಅನ್ನೋದು ನಮಗೆ ಪ್ರತಿಯೊಬ್ಬರಿಗೂ ಅನುಭವ ಆಗುತ್ತೆ. ಈಗ ನನ್ನೊಳಗೂ ದೇವರಿದ್ದಾರೆ, ಸೌಮ್ಯನೊಳಗೂ ಇದ್ದಾರೆ, ರಾಘವೇಂದ್ರನೊಳಗೂ ದೇವರಿದ್ದಾರೆ. ಇದು ಪ್ರತಿಯೊಬ್ಬರಿಗೂ ಅನುಭವವಾದಾಗಲೇ ನಿಮಗೆ ಅರ್ಥ ಆಗೋದು ದೇವರು ಎಲ್ಲಿದ್ದಾನೆ ಅಂತ. ರಾಯರ ಕತೆ ಕೇಳಿರೋರಿಗೆ ರಾಯರು ಹೇಗೆ ಸನ್ಯಾಸವನ್ನು ತಗೊಂಡ್ರು ಅನ್ನೋದು ಗೊತ್ತಿರುತ್ತೆ. ಅವರಿಗೆ ಸರಸ್ವತಿ ಮಾತೆ ಕನಸಿನಲ್ಲಿ ಬಂದು ನೀನು ಸನ್ಯಾಸತ್ವವನ್ನು ಸ್ವೀಕರಿಸಬೇಕು ಅಂದಾಗಲೇ ಅವರು ಸನ್ಯಾಸವನ್ನು ತಗೊಂಡಿರೋದು. ಹಾಗಿರುವಾಗ ರಾಯರಿಗೆ ಭಕ್ತಿ ಅಂತೀರಾ ಇಲ್ಲ ರಾಯರ ಕಾಯಿಲೆ ಅಂತೀರಾ ನೀವು? ಇದು ರಾಯರ ವಿಷಯವಾಗಿ ಮಾತಾಡಬಾರ್ದು ನಾನು, ರಾಯರು ಈ ಥರ ಅಂತ. ಆದರೆ ಅಲ್ಲಿಂದನೇ ತಗೊಳ್ಳಿ, ಅವರ ಭಕ್ತಿಯಿಂದನೇ ಅವರಿಗೆ ತಾಯಿ ಒಲ್ದಿರೋ ಅಂಥದ್ದು, ಅಲ್ಲಿಂದ ಅವರು ಸನ್ಯಾಸತ್ವ ತಗೊಂಡಿರೋವಂಥದ್ದು. ಅವರು ದೇವರಲ್ಲ, ಅವರು ಸಾಮಾನ್ಯ ಮನುಷ್ಯರಾಗಿಯೇ ಇದ್ದಂಥವ್ರು. ಅವರಿಗೆ ಸ್ವತಃ ತಾಯಿ ಕಾಣಿಸಿದ್ದಾಳೆ ಅಂದಮೇಲೆ,
ರಾಯರು ಹೂವು ಕೊಟ್ಟರು.
ಸಾರಿ, ನಾನು ನಿಮ್ಮ ಬಗ್ಗೆ ಮಾತಾಡಬೇಕು ಅಂತ ಅಲ್ಲ
ನೀವು ಮಾಡ್ತಿರೋದು ಸರಿ ಅಂತ.
ರಾಯರೇ, ಹೌದು, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಯಾಕಂದರೆ ಸ್ವತಃ ನಿಮಗೇ ದೇವಿ ಸರಸ್ವತಿಯವರು ಇರ್ಬೋದು ಅಥವಾ ವಿದ್ಯಾಲಕ್ಷ್ಮಿಯವರು ಕನಸಿನಲ್ಲಿ ಬಂದು ನಿಮಗೆ ಆಜ್ಞೆಯನ್ನು ಕೊಟ್ಟಾಗ ತಾವು ಸಂಸಾರವನ್ನು ಬಿಟ್ಟು ಸನ್ಯಾಸತ್ವವನ್ನು ಸ್ವೀಕರಿಸಿದ್ರಿ. ಅದು ನಿಮಗೆ ಗೊತ್ತಿರತಕ್ಕಂತಹ ವಿಷಯ. ಅದೇ ರೀತಿ ಯಾಕೆ ಈ ಭಕ್ತಿಗೂ ಒಲದಿರಬಾರ್ದು ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಇದರಲ್ಲಿ ತುಂಬ ಜನರಿಗೆ ಏನೋ ಹೊಟ್ಟೆ ಕಿಚ್ಚು, ಇದು ಮತ್ಸರ ಅಂತೀವಿ, ಇದರಿಂದನೇ ಅವರು ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತಿದ್ದಾರೆ. ನೀವು ಕುತ್ಕೊಳ್ಳಿ, ಆಕೆ ಮಾಡ್ತಾ ಇರುವಂಥದ್ದು 3-4 ವರ್ಷಗಳಿಂದ ಸತತವಾಗಿ ಅವರನ್ನು ಬೆನ್ನು ಬಿಡದೆ ಅವ್ರನ್ನ ಒಲಿಸಿಕೊಂಡಿದ್ದಾಳೆ. ನೀವು ಹೋಲಿಸ್ಕೋಬೋದಲ್ವಾ? ನೀವು ಕುತ್ಕೊಳ್ಳಿ, ಪ್ರತಿದಿನ ಅವಳ ಥರ ಅಷ್ಟೊಂದು ಹೂವಿನ ಅಲಂಕಾರ ಮಾಡಿ ಕುತ್ಕೊಂಡು ಬೇಡ್ಕೊಳ್ಳಿ, ಯಾಕೆ ಕೊಡಲ್ಲ ಪ್ರಸಾದ? ನಿಮಗೂ ಕೊಡ್ತಾರೆ. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಕೆಟ್ಟ ಆಲೋಚನೆಗಳನ್ನ ತೆಗೆದಾಗಲೇ ನೀವು ರಾಯರನ್ನು ನೋಡೋಕ್ಕೆ ಸಾಧ್ಯ. ಇನ್ನೂ ರಾಯರು ಅಲ್ಲಿ ಫೋಟೋದಲ್ಲಿದ್ದಾರೆ ಅನ್ಕೋಬೇಡಿ, ನಮ್ಮ ಒಳಗಡೆನೂ ಇರ್ತಾರೆ. ನಿಮ್ಮ ಶುದ್ಧ ಮನಸ್ಸಿನಿಂದ ಇದ್ದಾಗ ರಾಯರನ್ನು ನೀವು ಎಲ್ಲೆಲ್ಲೂ ನೋಡ್ಬೋದು.
ನೀರಿನಲ್ಲೂ ನೋಡ್ಬೋದು, ಗಾಳಿಯಲ್ಲೂ ನೋಡ್ಬೋದು, ಆಕಾಶದಲ್ಲೂ ನೋಡ್ಬೋದು. ಇಡೀ ಪಂಚಭೂತಗಳಲ್ಲೇ ರಾಯರು ಅಡಗಿರ್ತಾರೆ. ರಾಯರ ಬಗ್ಗೆ ಹೇಳಬೇಕು ಅಂದರೆ ಮಾತುಗಳೇ ಕಮ್ಮಿ. ಮಾತಾಡ್ತಿರ್ಬೇಕಾದ್ರೆ ಅವರು ಹೂ ಕೊಟ್ಟರು, ತುಂಬ ಖುಷಿ. ಇದರಿಂದನೇ ತುಂಬ ಖುಷಿ ಆಯಿತು. ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ನಾನು ಇದ್ದೀನಿ ಅನ್ನೋದನ್ನು ಅವರಲ್ಲಿ ತೋರಿಸ್ಕೊಟ್ರು. ಮಂತ್ರಾಲಯದ ಬಗ್ಗೆ ಮಾತಾಡೋಣ. ಅಲ್ಲಿ ಬರ್ತಕ್ಕಂತಹ ಭಕ್ತರು, ಸ್ವಲ್ಪ ಜನ ಭಕ್ತರು ನೆಗೆಟಿವ್ ಆಗಿರ್ತಾರೆ, ಸ್ವಲ್ಪ ಜನ ಭಕ್ತರು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಬಂದಿರ್ತಾರೆ. ನೆಗೆಟಿವ್ ಆಗಿ ಬಂದಿರತಕ್ಕಂಥವರಿಗೆ ಆ ಪಾಸಿಟಿವ್ ಶಕ್ತಿಯನ್ನು ತುಂಬೋದೇ ಮಂತ್ರಾಲಯ. ಅಲ್ಲಿ ಬಂದ ತಕ್ಷಣ ಅವರಲ್ಲಿರತಕ್ಕಂಥ ನೆಗೆಟಿವ್ ಆಲೋಚನೆಗಳು ಹೊರಗೆ ಬಂದು ಅವರಲ್ಲಿ ಪಾಸಿಟಿವ್ ಶಕ್ತಿಯನ್ನು ತುಂಬಿ ಕಳಿಸುತ್ತೆ ಆ ಮಂತ್ರಾಲಯ ಅನ್ನೋದು. ಅಲ್ಲಿ ಎಷ್ಟೋ ಜನ ಭಕ್ತರು ಇವಾಗ ಇವತ್ತಿಗೂ ಹೋಗ್ತಾರೆ, ಪ್ರತಿನಿತ್ಯ ಸಾವಿರಾರು ಜನ ಭಕ್ತರು ಹೋಗ್ತಾರೆ ಅಂದರೆ ಅಲ್ಲಿ ಭಕ್ತಿ ಇದೆ, ರಾಯರು ಇದ್ದಾರೆ ಅನ್ನೋದಕ್ಕೆ ಅದೊಂದು ಮೂಲ ಸಾಕ್ಷಿ. ಇನ್ನು ಇದಕ್ಕಿಂತ ಜಾಸ್ತಿ ಏನು ಹೇಳಬೇಕು ಅಂತ ಅನಿಸ್ತಾ ಇಲ್ಲ ನನಗೆ.
ರಾಯರೇ, ಇವತ್ತು ನಾವು ಮಾತಾಡಿದ್ದು ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ ಕಣಪ್ಪ. ನೀವು ಅವತ್ತು ನಮ್ಮಿಬ್ಬರ ಕಣ್ಗೆ, ನಮ್ಮ ಕುಟುಂಬದವ್ರ ಕಣ್ಗೆ ನೀವು ಕಾಣಿಸ್ಕೊಂಡಿದ್ದು ಸತ್ಯ ಅಲ್ವಪ್ಪ?
ಹೌದು.
ಸತ್ಯ ಅನ್ನೋದಾದರೆ ನಾವು ಅವತ್ತು ನೀವು ನಾನು ಕಾಣಿಸ್ಕೊಂಡಿದ್ದು, ನಾನು ಬಂದಿದ್ದು ಸತ್ಯ ಮಗಳೇ. ಯಾರೇನಾದರೂ ಅಂದ್ಕೊಳ್ಳಿ, ನೀನು ಹೆಂಗೆ ಈಗ ಸೇವೆ ಮಾಡ್ಕೊಂಡು ಹೋಗ್ತಿದೀಯ ನಿರಂತರವಾಗಿ, ನೀನು ಹೀಗೆ ಸೇವೆ ಮಾಡ್ಕೊಂಡು ಹೋಗು, ಯಾವುದಕ್ಕೂ ತಲೆ ಕೆಡ್ಸ್ಕೋಬೇಡ, ನಾನಿದ್ದೀನಿ ನಿನ್ನ ಜೊತೆ, ನಮಗೆ ಆಶೀರ್ವಾದ ಮಾಡಪ್ಪ. ಇವಾಗ ನಿನ್ನ ತಲೆ ಮೇಲೆ ಇಟ್ಟಿರುವಂಥ ಪ್ರಸಾದನ ನೀವು ಕೊಟ್ಟೇ ಕೊಡ್ತೀಯ ನನ್ನಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಓಂ ಶ್ರೀ ಗುರು.
ಆದಷ್ಟು ಮನುಷ್ಯರನ್ನ ನಂಬೋದಕ್ಕಿಂತ ನೀವು ನಂಬಿರುವಂಥ ದೇವರು ರಾಯರಾಗ್ಬೋದು, ಈಶ್ವರ ಆಗ್ಬೋದು, ಗಣಪತಿ ಆಗ್ಬೋದು, ನೀವು ಯಾವ್ಯಾವ ದೇವ್ರನ್ನ ನೀವು ತುಂಬಾ ನಂಬ್ತೀರಾ, ನೀವು ಯಾವ ದೇವ್ರನ್ನ ನಂಬ್ತೀರಾ ಅವರೆಲ್ಲರೂ ಕೂಡ ಕಾಣಿಸ್ಕೋತಾರೆ. ನಾವು ಮಾತ್ರ ಸುದ್ದಿಯಾಗಿರಬೇಕು ಅಂತಲ್ಲ, ನಮ್ಮ ಆತ್ಮ, ನಮ್ಮ ಮನಸ್ಸನ್ನ ನಾವು ನೀಟಾಗಿ ಇಟ್ಕೊಂಡು ಒಳ್ಳೆ ಮನಸ್ಸಿಂದ ನೋಡಿ, ಒಳ್ಳೆ ಮನಸ್ಸಿಂದ ನಾವು ಒಬ್ರಿಗೆ ಹಾರೈಸಿದರೆ ನಾವು ಅವರಲ್ಲೇ ನಾವು ನೋಡ್ಬೋದು.
ಮನಸ್ಸು.
ಒಬ್ರಿಗೆ ನಾವು ಒಳ್ಳೇದು ಮಾಡಿದ್ರೆ ಸಾಕು, ನಮಗೆ ದೇವರೇ ಬಂದು, ನಮಗೆ ರಾಯರೇ ಬಂದು ನಮ್ಗೆ ಆಶೀರ್ವಾದ ಮಾಡಬೇಕು ಅಂತೇನಿಲ್ಲ. ಅವ್ರಿಗೆ ನಾವು ಒಳ್ಳೇದು ಮಾಡಿದ್ದೀವಿ ಅಂದರೆ ಅವರು ಆತ್ಮದಿಂದ ನಮ್ಗೆ ಹಾರೈಸ್ತಾರಲ್ಲ, ಅವ್ರು ಚೆನ್ನಾಗಿರಲಿ ಅಂತ, ಅದೇ ನಮಗೆ ಆಶೀರ್ವಾದ. ಆ ಆಶೀರ್ವಾದದಿಂದನೇ ನಮಗೆ ದೇವರು ರಾಯರು ಯಾವ ಮುಖಾಂತರನಾದರೂ ನಮಗೆ ಕಾಣಿಸ್ಕೋತಾರೆ.
ನಂಬಿಕೆ ಇಡಿ, ಅಪನಂಬಿಕೆ ಇಡಬೇಡಿ. ನೀವು ರಾಯರನ್ನ ಪೂಜೆ ಮಾಡ್ತೀರಾ ಅಂದಮೇಲೆ ಯಾರಿಗಾದರೂ ರಾಯರು ಕಾಣಿಸ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ನೀವು ರಾಯರು ಭಕ್ತರೇ ಆಗಿದ್ದರೆ ನೀವು ನೆಗೆಟಿವ್ ಆಗಿ ತಗೋತಿರ್ಲಿಲ್ಲ, ಪಾಸಿಟಿವ್ ಆಗಿ ತಗೋತಿದ್ರಿ. ಹೌದು, ರಾಯರಿದ್ದಾರೆ, ಅವ್ರು ನೋಡಿದ್ದಾರೆ ಅಂದರೆ ಅವರ ಸೇವೆಗೆ ಅವರ ಭಕ್ತಿಗೆ ರಾಯರು ಒಲ್ದಿರ್ಬೋದೇನೋ ಅನ್ನೋ ಒಂದು ಮನಸ್ಥಿತಿನ ನೀವು ತಗೋತಿದ್ರು ಹೊರತು, ನಾನು ತುಂಬ ವರ್ಷದಿಂದ ನಾನು ಪೂಜೆಯನ್ನು ಮಾಡ್ತಿದ್ದೀನಿ, ನನಗೆ ಯಾಕೆ ಕಾಣಿಸ್ಕೊಂಡಿಲ್ಲ, ಅದು ಹೆಂಗೆ ಅವ್ರು ಕಾಣಿಸ್ಕೊಳಕ್ಕೆ ಸಾಧ್ಯ ಅಂತ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀರಾ, ಪಾಸಿಟಿವ್ ಆಗಲ್ಲ. ನೀವು ಅದನ್ನೇ ನೀವು ಪಾಸಿಟಿವ್ ಆಗಿ ತೊಗೊಂಡಿದ್ರೆ ಎಲ್ಲ ಎಷ್ಟೋ ಜನಕ್ಕೆ ಈಗ ಸ್ಟಾರ್ಟ್ ಮಾಡ್ತಿದ್ದಾರೆ ರಾಯರನ್ನ ನಂಬೋಕ್ಕೆ, ಪೂಜೆ ಮಾಡೋಕ್ಕೆ. ಅವ್ರ ಮನಸ್ಸಲ್ಲೂ ಎಲ್ಲೋ ಒಂದು ಬರ್ತಿತ್ತೇನೋ, ಹೌದು ಅವರು ಹೇಳ್ತಿದ್ದಾರೆ ಅಂದರೆ ರಾಯರಿದ್ದಾರೆ ಅಂತ. ನೀವು ಅದನ್ನು ಬಿಟ್ಬಿಟ್ಟು ನೀವು ರಾಯರು ಭಕ್ತರಂತ ಹೇಳ್ತೀರಾ, ನೋಡ್ರಿ ನೀವೇ ನೆಗೆಟಿವ್ ಆಗಿ ಮಾತಾಡ್ತೀರಾ ಅಂದರೆ ನಿಮ್ಗೆ ಎಲ್ಲಿ ರಾಯರು ಕಾಣಿಸ್ಕೋತಾರೆ? ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಮಾತಾಡಿ, ಖಂಡಿತ ನಿಮಗೂ ಒಂದಲ್ಲ ಒಂದು ದಿನ ರಾಯರು ಕಾಣಿಸ್ಕೋತಾರೆ. ಎಷ್ಟು ವರ್ಷದಿಂದ ನಾವು ಪೂಜೆ ಮಾಡ್ತಿದ್ದೀವಿ ಅನ್ನೋದು ಲೆಕ್ಕ ಅಲ್ಲ, ನಾವು ಎಷ್ಟು ಜನಕ್ಕೆ ನಾವು ಒಳ್ಳೇದು ಮಾಡ್ತಿದ್ದೀವಿ, ನಾವೇನು ಸೇವೆ ಮಾಡ್ತಿದ್ದೀವಿ ಅನ್ನೋದನ್ನು ರಾಯರು ನೋಡ್ತಿರ್ತಾರೆ. ನೀವು ಮಾಡೋ ಸೇವೆ, ನೀವು ಮಾಡೋ ಭಕ್ತಿನ ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಕ್ವಶನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವು ರಾಯರನ್ನ ನಂಬಿದ್ದೀರಾ ಅಂದರೆ ನೀವು ಬೇರೆಯವ್ರ ಹತ್ರ ಕೇಳಿ ಅದನ್ನು ಕ್ಲಿಯರ್ ತೊಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ನಿಜವಾಗ್ಲೂ ನೀವು ರಾಯರು ಭಕ್ತರೇ ಅಲ್ಲ. ನಾನು ಹೇಳ್ತೀನಿ, ಎಷ್ಟೋ ವರ್ಷದಿಂದ ನಾನು ಪೂಜೆ ಮಾಡ್ತಿದ್ದೀನಿ ಅಂದ್ರಲ್ಲ, ನೀವು ಎಷ್ಟೋ ವರ್ಷದಿಂದ ಮಾಡ್ತಾ ಇರ್ಬೋದು, ನಾನು ನಿನ್ನೆ ಮೊನ್ನೆಯಿಂದ ಮಾಡ್ತಾ ಇರ್ಬೋದು. ನಾನು ರಾಯರನ್ನ ಎಷ್ಟು ನಂಬಿದ್ದೀನಿ, ರಾಯರಿಂದ ಎಷ್ಟೆಷ್ಟೆಲ್ಲ ಪವಾಡಗಳು ನಮ್ಮ ಮನೆಯಲ್ಲಿ ನಡೆದಿದೆ, ಅವರು ಹೆಂಗೆಂಗೆಲ್ಲ ನಮಗೆ ಯಾವ್ಯಾವ ರೀತಿ ಕಾಪಾಡಿದ್ದಾರೆ, ಹೆಂಗೆಲ್ಲ ಕಾಣಿಸ್ಕೊಂಡಿದ್ದಾರೆ. ನನ್ನ ಭಕ್ತಿ, ನಮ್ಮ ಸೇವೆಗೆ ನಮ್ಮ ಮನೇಲೇ ರಾಯರು ನಮಗೆ ದರ್ಶನ ಕೊಟ್ಟಿದ್ದಾರೆ. ಅವ್ರನ್ನ ನಾವು ನೋಡಿದ್ದೀವಿ, ನಾನು ನೋಡಿದ್ದೀವಿ, ಇವರು ನೋಡಿದ್ದಾರೆ. ಹಂಗಾಗಿ ಇವತ್ತು ನಮ್ಮ ಮನೇಲಿ ರಾಯರು ಇವರು ಮಾತಾಡಬೇಕಾದ್ರೇ ಸಡನ್ನಾಗಿ ನಾವು ಯಾರು ಏನು ಟಚ್ ಮಾಡಿಲ್ಲ. ಪೂಜೆ ಮಾಡುವಾಗ ಆಲ್ರೆಡಿ ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿದ್ದಿತ್ತು. ನಾವು ಯಾವ ಫೋಟೋನೂ ನಾವೇನೂ ಟಚ್ ಮಾಡಿಲ್ಲ. ನೋಡಿ ಇಲ್ಲೇ ಕೂತಿದ್ದೀವಿ, ರಾಯರು ಪ್ರಸಾದ ಅಲ್ಲೂ ಆಯಿತು, ಮೇಲಿಂದ ನಾನು ಕೇಳಿಕೊಂಡೆ, ನನಗೂ ಆಯಿತು. ಒಳ್ಳೆ ಮನಸ್ಸಿಂದ ಭಕ್ತಿ ಇಟ್ಟು ರಾಯರೇ ಅಂತ ಕರೀರಿ, ಖಂಡಿತ ರಾಯರು ನಾವಿರೋ ಜಾಗಕ್ಕೆ ಬಂದು ಅವರು ದರ್ಶನ ಕೊಡ್ತಾರೆ. ಮೊದಲೇ ರಾಯರು ಹೇಳಿದ್ದಾರೆ, ನನ್ನ ಭಕ್ತಾದಿಗಳು ನನ್ನ ನೋಡೋಕ್ಕಾಗಲ್ಲ ಅಂತ ಯಾರೆಲ್ಲ ಹಂಬಲಿಸ್ತಾರೋ, ನನ್ನನ್ನು ಯಾರೆಲ್ಲ ರಾಯರೇ ಅಂತ ಕರೀತಾರೋ ಅವ್ರ ಮನೆಗೆ ನಾನು ಹೋಗ್ತೀನಿ, ಖಂಡಿತ ನಾನು ಅವ್ರ ಕಣ್ಣಿಗೆ ಕಾಣಿಸ್ಕೋತೀನಿ ಅಂತ ಅವ್ರು ಹೇಳಿದ್ದಾರೆ. ಹಾಗೆ ನನ್ನ ಕಣ್ಣಿಗೆ ಕಾಣಿಸ್ಕೊಂಡಿದ್ದಾರೆ. ಯಾರಾದರೂ ನೋಡಿದ್ದಾರೆ ಅಂದರೆ ನಮಗೂ ಆದಷ್ಟು ಬೇಗ ಆ ಭಾಗ್ಯ ಕೊಡಪ್ಪ ರಾಯರೇ ಅಂತ ಕೇಳ್ಕೊಳ್ಳಿ. ನೆಗೆಟಿವ್ ಆಗಿ ಮಾತಾಡೋಕ್ಕೆ ಹೋಗಬೇಡಿ, ಪಾಸಿಟಿವ್ ಆಗಿ ಮಾತಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಯಾರೇನಾದರೂ ಅಂದ್ಕೊಳ್ಳಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಪೂಜೆ, ನನ್ನ ಸೇವೆ, ನಾನು ಹೇಗಿದ್ದೀನಿ ಅನ್ನೋದು ರಾಯರಿಗೆ ಮಾತ್ರ ಗೊತ್ತಿರುತ್ತೆ. ನಂಬಿಕೆ ಇರೋರಿಗೆ ನಮ್ಮನೆ ಪೂಜೆ ಗೊತ್ತಾಗುತ್ತೆ. ನಂಬಿಕೆ ಇಲ್ಲದೆ ನೆಗೆಟಿವ್ ಆಗಿ ತೊಗೊಳ್ಳೋರಿಗೆ ನಾನು ಏನೇ ಒಂದು ಒಳ್ಳೇದು ಮಾಡಿದ್ರೂ ಅದೆಲ್ಲ ನೆಗೆಟಿವೇ ಆಗೇ ತೊಗೋತಾರೆ. ಪಾಸಿಟಿವ್ ಆಗಿ ತೊಗೊಂಡ್ರೆ ಪಾಸಿಟಿವ್ ಆಗಿರುತ್ತೆ, ನೆಗೆಟಿವ್ ಆಗಿ ತೊಗೊಂಡ್ರೆ ನೆಗೆಟಿವ್ ಆಗಿರುತ್ತೆ.